ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾರಾಯಣಾಚಾರು ಎಲ್ಲರಿಗೂ ಕೂಡ ತನ್ನ ಮಕ್ಕಳಿಗೆ ವಿಶ್ವ ತಿಳಿಸೋಕೆ ಮುಂದಾಗೆ ಬಿಟ್ರು. ಈ ವಿಷಯ ವೈಶಾಖಗೆ ಗೊತ್ತಾಗತ್ತಾ ಏನಾಗತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾರಾಯಣಾಚಾರ್ಯರು ಯೋಚನೆ ಮಾಡ್ತಾರೆ, ಇಲ್ಲ ನಾನು ಎಲ್ಲ ವಿಷಯನ ಹೇಳ್ಬಿಡ್ಬೇಕು, ಈ ವೈಶಾಖ ಇಲ್ದಿರೋ ಸಮಯದಲ್ಲಿ ನನ್ನ ಮಕ್ಕಳು ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಬಹುದು, ಪರವಾಗಿಲ್ಲ, ಆದರೂ ಕೂಡ ಆದರೆ ಈ ಮನೆ ಸರ್ವನಾಶ ಆಗಬಾರ್ದು, ಅವಳು ಖಂಡಿತ ಈ ಮನೆನ ಕಿಡಿ ಕಾರ್ತಾಳೆ ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ವೈಶಾಖ ಏನು ಮುದ್ಕ ಏನು ಅನ್ಕೊಂಡಿದ್ಯಾ ನೀನು, ಬಾಯಿ ಬಂತು ಕೈ ಬಂತು ಅನ್ನೋ ಮಾತ್ರಕ್ಕೆ ಎಲ್ಲ ಸತ್ಯ ಕೂಡ ಹೇಳ್ಬಿಡೋಣ ಅಂತ ಅನ್ಕೊಂಡಿದ್ಯಾ? ಆ ರೀತಿ ಏನಾದರೂ ನೀನು ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ನನ್ನ ಬಾಯಿಂದ ನೀನು ನನ್ನ ವಿಷಯನ ಹೇಳೋಕ್ಕೂ ಮುನ್ನ ಸತ್ಯಭಾಮ ವಿಷಯ ಬರುತ್ತೆ ಅನ್ನೋದನ್ನ ಎಚ್ಚೆತ್ಕೋ. ಸತ್ಯಭಾಮ ವಿಷಯ ನಾನು ಹೇಳಬೇಕಾಗತ್ತೆ, ನೀನು ನನ್ನ ವಿಷಯನ ಹೇಳಿದ್ರೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಮಾತುಗಳನ್ನ ಕೇ ನೆನೆಸ್ಕೊಂಡಿದ್ದೆ ಇಲ್ಲಿ ನಾರಾಯಣಾಚಾರ್ಯಗಳು, ಇಲ್ಲ ನನ್ನ ಮಕ್ಕಳಿಗೆ ಎಲ್ಲ ವಿಷಯ ಹೇಳ್ಬಿಡ್ಬೇಕು, ಅವ್ರು ನನ್ನ ಬಗ್ಗೆ ಅಸಹ್ಯ ಪಡ್ಕೋಬಹುದು, ಅವ್ರು ನನ್ನ ಮೇಲೆ ಇಟ್ಟಿರೋ ಗೌರವ ಹೋಗ್ಬೋದು, ಅವ್ರು ನನ್ನನ್ನು ದ್ವೇಷ ಮಾಡ್ಬೋದು, ಆದರೂ ಕೂಡ ಪರವಾಗಿಲ್ಲ ನಾನು ಸತ್ಯನ ಹೇಳ್ಬಿಡ್ತೀನಿ ಅಂತ ಹೇಳಿ ನಾರಾಯಣಾಚಾರ್ಯಗಳು ತೀರ್ಮಾನ ಮಾಡ್ಕೋತಾರೆ. ನಂತರ ಈ ಕಡೆ ರಾಮಾಚಾರಿ ಜೊತೆ ಗೇಲಿ ಮಾಡ್ತಾ ಮಾತಾಡ್ತಾ ರೇಗಿಸ್ತಾ ಹೇಗಿರಬೇಕು ಹೆಂಡತಿ ಜೊತೆ ರಸಿಕತನದಲ್ಲಿ ಅಂತ ಹೇಳಿ ಚಾರು ರಾಮಾಚಾರಿಗೆ ಪಾಠ ಮಾಡ್ತಿದ್ದಾಳೆ. ಈ ಕಡೆ because ಅದಕ್ಕೋಸ್ಕರ ಕಾಫಿನ ಕೊಟ್ಟಿದ್ದಾಳೆ. ಕಾಫಿಲಿ ಸಕ್ಕರೆನೇ ಹಾಕಿಲ್ಲ, ಏನಿದು ಚಾರು ಮೇಡಮ್ ಕಹಿ ಅಂತ ಹೇಳಿದಾಗ ಏನು ಕಹಿ ಇದೆಯಾ? ಅಯ್ಯೋ ನನಗೆ ಗೊತ್ತೇ ಆಗ್ಲಿಲ್ವಲ್ಲ ರಾಮಾಚಾರಿ ಕಹಿ ಇದೆ ಅಂತ. ಹೌದಾ ಕೊಡಿಲಿ ನೋಡ್ತೀನಿ ಅಂತ ಹೇಳಿ ತಾನು ಇಸ್ಕೋತಾಳೆ, ಟೇಸ್ಟ್ ಮಾಡ್ತಾಳೆ, ಚೆನ್ನಾಗೇ ಇರತ್ತಲ್ವ, ಈಗ ತಗೋ ಕೊಡಿ ಚೆನ್ನಾಗಿರತ್ತೆ, ನಾನು ಟೇಸ್ಟ್ ಮಾಡಿದ್ದೀನಿ ಅಂದಮೇಲೆ ಚೆನ್ನಾಗಿರತ್ತೆ ಅಂತ ಹೇಳ್ತಾಳೆ. ಈಗಲೂ ಕೂಡ ಕಹಿ ಅಂತ ರಾಮಾಚಾರಿ ಹೇಳಿದಕ್ಕೆ ಏನಿದು ರಾಮಾಚಾರಿ, ನೀನು ರೊಮ್ಯಾಂಟಿಕೇ ಇಲ್ಲ, ಹೋಗ್ಬಿಟ್ಟು ಹಂಸಲೇಖ ಅವರ ಹಾಡುಗಳು ಕೇಳು, ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ ಮುತ್ತೆ ಮುತ್ತು ಹಾಗೆ ಹೀಗೆ ಅಂತ. ಏನೂ ಕೂಡ ನಿಂಗೆ ಅರ್ಥ ಆಗಲ್ವಾ, ಹೇಗೆ ನಿನ್ನನ್ನು ದಾರಿಗೆ ತರುವುದು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಹೆಂಡತಿ ಮಾತಾಡಿದ್ರೆ ಎಷ್ಟು ಚಂದ ಮಾತಾಡ್ತೀಯ ಅಂತ ಹೊಗಳ್ಬೇಕು, ಜೊತೆಗೆ ನಿನ್ನಂಥ ಹೆಂಡ್ತಿನೇ ಇಲ್ಲ, ಎಷ್ಟು ಪುಣ್ಯ ಮಾಡಿದೆ ಅಂತ ಹಾಡಿ ಹೊಗಳ್ಬೇಕು. ಎಲ್ಲರೂ ಕೂಡ ಆ ರೀತಿ ಇದ್ರೆ ಏನು ರಾಮಾಚಾರಿ ನೀನು ಈ ರೀತಿಯ ಅರಸಿಕ ಪ್ರಾಣಿ ನೀನು ಅಂತ ಹೇಳ್ತಿದ್ದಾರೆ. ನನಗಂತೂ ಸಾಕು ಸಾಕಾಗೋಗಿದೆ ಅಂತ. ನಾನು ಒಬ್ರಿಗೆ ಟ್ಯೂಷನ್ನೇ ತೊಗೊಂಬಿಡ್ಬೋದು, ನಿನಗಂತೂ ನನ್ನಿಂದ ಸಾಕಾಗೋ ಸಾಕಾಗೋಯ್ತು, ಅರ್ಥ ಅಂತೂ ಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದ ಏನು ಏನು ನನ್ನೇ ಅರಸಿಕ ಪ್ರಾಣಿ ಅಂತ ಹೇಳ್ತೀರಾ, ಹಾಗೆ ಹೀಗೆ ಅಂತಿದ್ರೆ ಹೌದು ಅರಸಿಕ ಪ್ರಾಣಿ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಅಕ್ಕ ಹೇಗೆ ಮಗು ಆಗ್ತಿದೆ ಹಾಗೆ ನನಗೂ ಕೂಡ ಮಗು ಕೊಡು, ಆಗ ಎಲ್ಲ ಕೂಡ ಸರಿ ಹೋಗುತ್ತೆ, ನಾನು ಕೂಡ ಸರಿ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಚಾರು ಮಾತಾಡ್ತಾ ಇದ್ರೆ ಈ ಕಡೆ ರಾಮಾಚಾರಿ ಮಾತ್ರ ಯಾವಾಗಲೂ ನಿಮಗೆ ಮಗುದೇ ಚಿಂತೆ ಅಲ್ವಾ ಹಾಗೆ ಹೀಗೆ ಅಂತ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನಾರಾಯಣಾಚಾರ್ಯಗಳು ಬರ್ತಾರೆ. ರಾಮಾಚಾರಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಇಬ್ಬರು ಕೂಡ ಹೇಳಿ ಮಾವ ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿ ಚಾರು ವೈಶಾಖ ಎಲ್ಲಿದ್ದಾಳಮ್ಮ ಅಂತ ಹೇಳ್ತಾರೆ. Because ವೈಶಾಖ ಇಲ್ದಾಗ ಈ ವಿಷಯ ಹೇಳಬೇಕು ಅಂತ ಅವರು ಕೂಡ ತೀರ್ಮಾನ ಮಾಡ್ಕೋತಾರೆ. ಅದಕ್ಕೋಸ್ಕರನೇ ವೈಶಾಖ ಎಲ್ಲಿದ್ದಾಳೆ ಅಂತ ಹೇಳಿ ನಾನಾಚಾರ್ಗಳು ಕೇಳ್ತಿದ್ರೆ ಅಕ್ಕ ಸ್ನಾನಕ್ಕೆ ಹೋಗಿದ್ದಾರೆ ಮಾವ ಅಂತ ಹೇಳ್ತಿದ್ದಾಗ ಈ ಕಡೆ ಹೌದಾ, ಹಾಗಿದ್ರೆ ಕೋದಂಡ ಹಾಗೆ ಕೃಷ್ಣ ಮುರಾರಿ ಎಲ್ಲರೂ ಕೂಡ ಹೋಗಿ ಅರ್ಜೆಂಟಾಗಿ ಕರ್ಕೊಂಡು ಬಂದ್ಬಿಡು ರಾಮಾಚಾರಿ, ನಾನು ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ ಅಂತ ಅನ್ಕೊಂಡಿದ್ದೆ. ಈ ಕಡೆ ರಾಮಾಚಾರಿ ಕೂಡ ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಾರೆ. ಆದರೆ ಇಲ್ಲಿ ಚಾರುಗೆ ಅನುಮಾನ ಬಂದ, ಯಾಕೆ ಮಾವ ಇಷ್ಟು ಟೆನ್ಷನ್ ಆಗಿದ್ದಾರೆ, ಅಂಥದ್ದು ಏನಾಗಿದೆ ಅಂತ. ನಂತರ ಆಲ್ರೆಡಿ ಇಲ್ಲಿ ಕೋದಂಡ ಕೃಷ್ಣವರು ಮುರಾರಿ ರಾಮಾಚಾರಿ ಎಲ್ಲರೂ ಕೂಡ ಬಂದು ನಿಂತಿದ್ದಾರೆ. ಅಪ್ಪ ಏನಪ್ಪ ಏನಾಯಿತು, ಯಾಕೆ ಹೀಗೆ ಇದ್ದೀರಾ ಅಂತ ಹೇಳಿದಾಗ ನಾನು ನಿಮ್ಮ ಹತ್ರ ಒಂದು ವಿಷಯನ ಮಾತಾಡಬೇಕು ಮಕ್ಕಳ ಅಂತ ಹೇಳ್ತಿದ್ದಾರೆ. ಖಂಡಿತ ಹೇಳಿ ಅಪ್ಪ ಅಂತ ಹೇಳ್ತಿದ್ದಾರೆ. ಆದರೆ ಹೇಳೋಕೆ ತಡ್ಬರಿಸ್ತಿದ್ದಾರೆ. ಆಗ ಕೃಷ್ಣ, ಏನಪ್ಪ ನಾನಿಲ್ಲಿ ಇದ್ದೀನಿ ಅಂತ ಅಂದಾಗ, ಅಯ್ಯೋ ಏನು ಮಾತಾಡ್ತಿದ್ಯಾ ಕೃಷ್ಣ, ನೀನು ನನ್ನ ಮಗ, ನೀನು ನಾನು ಮುರಾರಿ ಸಹಿತ ಎಲ್ಲರೂ ನನ್ನ ಮಕ್ಕಳು ಅಂತಾನೆ ಅಂದ್ಕೊಂಡಿದ್ದೀನಿ ಅಂದಮೇಲೆ ನಿಮ್ಮನ್ನು ಯಾಕೆ ಕರೆಯೋದಿಲ್ಲ, ನಿಮ್ಗೆ ಎಲ್ಲರ ಮುಂದೆ ಹೇಳಬೇಕು. ಆದರೆ ನಾನು ಈ ವಿಷಯ ಹೇಳಿದ್ಮೇಲೆ ನಿಮಗೆ ನಾನು ಕೆಟ್ಟದಾಗಿ ಕಾಣಿಸ್ಬೋದು, ತಪ್ಪು ಅನ್ನಿಸ್ಬೋದು ಅಂದಾಗ ಅಪ್ಪ ನೀವು ತಪ್ಪು ಮಾಡ್ತೀರಾ, ನೀವು ತಪ್ಪು ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಮಕ್ಕಳು ಹೇಳ್ತಿದ್ದಾರೆ. ಮನುಷ್ಯ ಅಂದಮೇಲೆ ತಪ್ಪು ಮಾಡಲೇ ಮಾಡಬೇಕಾಗತ್ತೆ. ಆದರೆ ಗೊತ್ತಿದ್ದು ಗೊತ್ತಿಲ್ಲದೇನೋ ನಮ್ಮಿಂದ ತಪ್ಪಾಗಿರತ್ತೆ, ಯಾವ ಮನುಷ್ಯನೂ ತಪ್ಪು ಮಾಡದೇ ಇರೋದಿಲ್ಲ. ಆದರೆ ನೀವು ನನ್ನನ್ನು ಕ್ಷಮಿಸ್ಬೇಕು ಅಂತ ಕೇಳ್ಕೊತಾರೆ. ಅಪ್ಪ ನೀವು ಕ್ಷಮೆನ, ನಿಮ್ಮದು ಎಂಥ ಅಗಾಧವಾದ ಜಾಗ ಇದೆ, ನೀವು ಎಲ್ಲಿದ್ದೀರಾ, ನೀವು ಯಾಕೆ ಆ ರೀತಿ ಅನ್ಕೋತಿದ್ರ, ನಾವು ನಿಮ್ಮ ಬಗ್ಗೆ ಏನೂ ಅನ್ಕೊಳ್ಳಲ್ಲ, ನಮ್ಮಪ್ಪ ಎಂಥವ್ರು ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಮಕ್ಕಳು ರಾಮಾಚಾರಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ನಂತರ ಕೋದಂಡ, ನೀನು ನೋಡಿದ್ರೆ ನನಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ, ನೀನು ತುಂಬಾ ಮುಗ್ಧ ಕಣಪ್ಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮನುಷ್ಯ ಅಂದಮೇಲೆ ತಪ್ಪು ಒಪ್ಪು ನಡೆಯತ್ತೆ, ಜೊತೆಗೆ ಮನುಷ್ಯ ಅಂದಮೇಲೆ ಕೆಟ್ಟವ್ರು ಇರ್ತಾರೆ, ಈ ಮನೆ ಸರ್ವನಾಶ ಆಗೋದ್ರಲ್ಲಿದೆ, ನಾವು ನಮ್ದವ್ರೆ ನಮ್ಮ ಕುತ್ತಿಗೆ ಕೊಯ್ತಾರೆ, ನಮ್ಮ ಬೆನ್ನಿಂದ ಚೂರಿ ಹಾಕ್ತಾರೆ, ನಾವು ಎಲ್ಲವೂ ಕಾಣೋದೆಲ್ಲ ಸತ್ಯ ಅಂತ ಅನ್ಕೋಬಾರ್ದು. ಈ ಮನೆಗೆ ದ್ರೋಹ ಮಾಡ್ತಿದ್ದಾರೆ, ಈ ಮನೆಗೆ ಬಂದು ಕೆಲವೊಮ್ಮೆ ಬೆಳಗ್ಬೇಕು ಅಂತ ಬಂದವರೇ ಈ ಮನೆಗೆ ಕೆಡುಕನ್ನು ಬಯಸ್ಬಿಡ್ತಾರೆ ಅಂತ ಕೂ ಹೇಳ್ತಿದ್ದಾರೆ ನಾನಾಚಾರ್ಗಳು. ಏನು ಅಪ್ಪ ಹೇಳ್ತಿದ್ರ ನೀವು, ಒಂದು ಕೂಡ ಅರ್ಥ ಆಗ್ತಿಲ್ಲ, ಈ ಮನೆಗೆ ಕೆಡುಕು ಬಯಸ್ಬೇಕು ಅಂತ ಬಂದಿರೋರು ಯಾರು ಹೇಳಿ ಅಪ್ಪ. ಖಂಡಿತ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ ಅಂದಾಗ ಖಂಡಿತ ನೀವೆಲ್ಲರೂ ಕೂಡ ನನ್ನ ಜೊತೆ ಇರಬೇಕು, ಅದನ್ನು ನಂಬೆ ಈ ವಿಷಯನ ನಾನು ಹೇಳ್ತಿರೋದು, ನೀವೆಲ್ಲರೂ ಕೂಡ ಸೇರಿ ಈ ಮನೇನ ಕಾಪಾಡಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತಪ್ಪ ಈ ಮನೇನ ನಾವು ಕಾಪಾಡ್ತೀವಿ, ನೀವೇನೂ ಹಂಚ್ಕೋಬೇಡಿ, ಏನು ವಿಷಯ ಹೇಳಿ ಅಂತ ರಾಮಾಚಾರಿ ಹೇಳ್ತಿದ್ರೆ ಈ ಕಡೆ ಚಾರು ತುಂಬ ಯೋಚನೆ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಜಾನಕಿ ಅವ್ರು ಬರ್ತಾರೆ. ಏನಮ್ಮ ಚಾರು ಏನು ಯೋಚನೆ ಮಾಡ್ತಿದ್ಯಾ ಅಂದಾಗ ನನ್ಗೆ ಯಾಕೋ ಮಾವ ಒಂದು ರೀತಿ ಇದ್ದಾರೆ ಅಂತ ಅನ್ನಿಸ್ತದೆ, ಹೀಗಿರ್ಬೇಕು ಹುಷಾರಾಗಿದ್ದ ಮಾವ ಪಂಜರದಿಂದ ಬಂದಿರೋ ಹಕ್ಕಿ ಥರ ಹಾರಬೇಕು, ಆದರೆ ಅವ್ರು ನೋಡಿದ್ರೆ ತುಂಬಾ ಯೋಚನೆ ಮಾಡ್ತಿದ್ದಾರೆ, ಕುಸ್ತು ಹೋಗಿದ್ದಾರೆ, ಏನೋ ಭಯದಲ್ಲಿದ್ದಾರೆ ಅಂತ ಅನ್ನಿಸ್ತದೆ ಅಂದಾಗ, ಅಯ್ಯೋ ನಿನ್ಗೆ ಆ ರೀತಿ ಅನ್ನಿಸ್ತಿದೆ ಅಮ್ಮ, ಏನೋ ಸಮಾಧಾನದಲ್ಲಿದ್ದಾರೆ ಅಷ್ಟೇ ಅಂತ ಹೇಳ್ತಿದ್ರೆ ಅವ್ನಿಗೆ ಅವ್ರಿಗೆ ಏನೇ ಆದರೂ ಕೂಡ ರಾಮಾಚಾರಿ ಬುದ್ಧಿ ಬಂದಮೇಲೆ ರಾಮಾಚಾರಿಗೆ ಹೇಳ್ಕೊತಾರೆ, ಅವ್ರ ಮನಸ್ಸಿಗೆ ಏನೇ ಗೊಂದಲ ಆದರೂ ಖಂಡಿತ ರಾಮಾಚಾರಿ ಮುಂದೆ ಹೇಳ್ತಾರೆ ಅಂತ ಹೇಳ್ತಿದ್ದಾರೆ. ನನ್ಗೆ ಯಾಕೋ ಮಾವ ಏನೋ ಭಯದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ ಅಂತ ಅನ್ನಿಸ್ತಿದೆ, ಸಮಾಧಾನವಾಗಿದ್ದಾರೆ ಅಂತ ಅನ್ನಿಸ್ತಿಲ್ಲ ಅಂತ ಚಾರುಗೆ ಅನಿಸುತ್ತೆ. ಆ ರೀತಿ ನೀನು ಯೋಚನೆ ಮಾಡ್ತಿದ್ಯಾ ಅಷ್ಟೇ ಅಮ್ಮ, ಆ ರೀತಿ ಏನೂ ಕೂಡ ಆಗಿರೋದಿಲ್ಲ ಅಂತ ಹೇಳಿ ಜಾನಕಿಯವರು ಸಮಾಧಾನ ಮಾಡ್ತಾರೆ. ನಂತರ ಮುಂದುವರೆದಂಥ ನಾರಾಯಣಾಚಾರ್ಯಗಳು, ಒಂದು ಹೆಣ್ಣು ಮನೇನ ಕಾಪಾಡಬೇಕು ಅಂತ ಬಂದರೆ ಮನೇನ ಕಾಪಾಡ್ತಾಳೆ, ಅದೇ ಒಂದು ಹೆಣ್ಣು ಮನೇನ ಸರ್ವನಾಶ ಮಾಡಬೇಕು ಅಂದರೆ ಬಂದರೂ ಕೂಡ ಸರ್ವನಾಶ ಮಾಡ್ತಾಳೆ. ಒಂದು ಮನೇನ ಬೆಳಗೋದು ಅವಳೆ, ಸರ್ವನಾಶ ಮಾಡೋದು ಅವಳೆ. ಅದಕ್ಕೋಸ್ಕರನೇ ಮಹಾಭಾರತ ರಾಮಾಯಣ ನಡೆದಿತ್ತು, ಎರಡೂ ಕೂಡ ಹೆಣ್ಣಿಂದಾನೇ ನಡೆದಿತ್ತು. ಆದರೆ ಎರಡೂ ಕೂಡ ಧರ್ಮ ರಕ್ಷಣೆಗಾಗಿತ್ತು. ಆದರೆ ಈ ಮನೇಲಿ ಆಗ್ತಿರೋದು ಅಧರ್ಮನ ಎತ್ತಿ ಹಿಡಿಯೋದಕ್ಕೆ, ಅದನ್ನು ನಾವು ತಡೀಲೇಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಎಲ್ಲರಿಗೂ ಕೂಡ ಏನು ಹೇಳ್ತಿದ್ದಾರೆ ಅಪ್ಪ ಅಂತ ಶಾಕ್ ಆಗ್ತದೆ. ಜೊತೆಗೆ ಅಷ್ಟರಲ್ಲಿ ವೈಶಾಖ ಬರ್ತಾಳೆ. ಏನಿದು ಈ ನಾರಾಯಣಾಚಾರ್ ಸತ್ಯ ಹೇಳ್ತಾರೆ ಅಂತ ಅನ್ನಿಸ್ತಿದೆಯಲ್ಲ, ಏನಾದರೂ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಮುದ್ಕ ನನ್ನ ಕಥೆನೇ ಮುಗಿಸ್ಬಿಡ್ತಾರೆ ಅಂತ ಅಂದ್ಕೊಂಡಂತಹ ಇಲ್ಲಿ ವೈಶಾಖ ಇನ್ನೇನು ಸತ್ಯ ಹೇಳಬೇಕು ಅಷ್ಟರಲ್ಲಿ ಸತ್ಯಭಾಮೆಯನ್ನು ಸೊಂಗನ ಆಡೋದ್ರ ಮುಖಾಂತರ ನಾರಾಯಣಾಚಾರ್ಯಗಳಿಗೆ ಎಚ್ಚರಿಕೆ ಕೊಡ್ತಾರೆ. ಏನೇ ಇದು, ಇಲ್ಲಿ ಅಪ್ಪ ಮಕ್ಕಳು ಮಾತಾಡ್ತಿದ್ದಾರೆ ಅಂತ ಗೊತ್ತಾಗಲ್ವಾ? ಈಗ ಅಪ್ಪ ಇದ್ದಾರೆ, ನೀನು ಹೇಗೆ ಬೇಕು ಹಾಗೆ ಆಡೋಕ್ಕಾಗಲ್ಲ, ಸ್ವಲ್ಪ ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡುವ ಅಂತ ಕೋದಂಡವರು ರೇಗ್ತಿದ್ದಾರೆ. ಈ ಕಡೆ ವೈಶಾಖ ಕೂಡ ಬಂದಿದೆ. ಅಯ್ಯೋ ಸಾರಿ ಮಾವ, ಗೊತ್ತಾಗ್ಲಿಲ್ಲ, ಇನ್ನು ಮುಂದೆ ನಾಲ್ಗೆ ಉದ್ದ ಚಾಚಬಾರ್ದು ಅಂತ ಅರ್ಥ ಆಗಿದೆ, ಹೇಗೆ ಬೇಕು ಹಾಗೆ ಇರ್ತೀನಿ ಅಂತ ಹೇಳಿ ಅಲ್ಲೇ ಎಚ್ಚರಿಕೆ ಕೊಡ್ತಿದ್ದಾರೆ ವೈಶಾಖ. ನಂತರ ಈ ಕಡೆ ವೈಶಾಖನ್ನ ನೋಡಿದ್ದ ಇಲ್ಲಿ ನಾರಾಯಣಾಚಾರ್ಯಗಳು ಹಾಗೆ ಹೊಟ್ಟೋಗ್ತಾರೆ. ಅಪ್ಪ ಏನೋ ಮಾತಾಡಬೇಕು ಅಂತ ಬಂದಿದ್ರು, ನೀನು ಸತ್ಯಭಾಮೆ ಅಂತ ಅನ್ಕೊಂಡು ಅಲ್ಲಿ ಅಪ್ಪ ಏನೂ ಕೂಡ ಹೇಳಿಲ್ಲ. ಅಪ್ಪನ ಮನಸ್ಸಲ್ಲಿ ಏನೋ ಇದೆ ಅನ್ಸುತ್ತೆ, ಅದನ್ನು ನಾನು ಹೋಗಿ ಕೇಳ್ತೀನಿ ಅಂತಕ ನನ್ನಿಂದ ಅಲ್ವಾ ಅವ್ರು ನಿಲ್ಲಿಸಿದ್ದು, ನಾನೇ ಹೋಗಿ ಕೇಳ್ತೀನಿ ಅಂತ ನಾರಾಯಣಾಚಾರ್ಯಕ್ಕೆ ಬಳಿಗೆ ಬಂದು ಏನೋ ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ಹಾಗೆ ಹೇಗೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಕೋದಂಡವ್ರು ಎಲ್ಲರೂ ಕೂಡ ಬಂದ ತಕ್ಷಣ ಏನು ಮಾವ, ನಾನು ಬಂದ ತಕ್ಷಣ ನಿಲ್ಲಿಸ್ಬಿಟ್ರಿ, ಏನೋ ಮಾತಾಡಬೇಕು ಅಂತ ಅಂದ್ಕೊಂಡಿದ್ರಂತೆ ಅಂದಾಗ ಸಮಯ ಬರಬೇಕಾಗತ್ತೆ ಎಲ್ಲನೂ ಹೇಳೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಾತು ಮಾತ್ಗೂ ಮಧ್ಯೆ ಯಾಕೆ ಬಾಯ್ ಆಗ್ತಿದ್ಯಾ ವೈಶಾಖ, ನಿನ್ನಿಂದಾನೇ ಇಷ್ಟೆಲ್ಲ ಅಪ್ಪ ಹೇಳ್ದೇ ಇರೋದು ಅಂತ ಕೋದಂಡವ್ರು ಹೇಳಿದ ತಕ್ಷಣ ಏನು ಮಾವ ನನ್ನಿಂದಾನ, ನನ್ನ ಮೇಲೆ ಏನಾದರೂ ಕೋಪ ಇದೆಯಾ ಅಂದಾಗ ನಾನು ಯಾಕಮ್ಮ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ನಾರಾಯಣಾಚಾರ್ಯಗಳು. ಜೊತೆಗೆ ಕೆಲವೊಮ್ಮೆ ಒಳ್ಳೆಯವರು ಕೆಟ್ಟವ್ರಾಗ್ತಾರೆ, ಕೆಟ್ಟವರು ಒಳ್ಳೆಯವ್ರಾಗ್ತಾರೆ, ಕೆಲವೊಬ್ರು ನಾಟಕ ಕೂಡ ಮಾಡ್ತಾರೆ ಅಂತ ನಾರಾಯಣಾಚಾರ್ಯಗಳು ಸುಳಿ ಕೊಡ್ತಿದ್ದಾರೆ ಕೃಷ್ಣಗೆ. ಜೊತೆಗೆ ನನ್ನ ಮೇಲೆ ನನಗೆ ಕೋಪ ಅಂತ ಮನಸ್ಸಲ್ಲಿ ಅನ್ಕೋತಾರೆ, ಏನೋ ಹೇಳಬೇಕು ನಿರ್ಧಾರ ಅಂತಿದ್ರಿ ಅಂತ ಮುರಿಯಾರಿ ಅವರು ಹೇಳಿದ ತಕ್ಷಣ ಮೊನ್ನೆ ಮೊನ್ನೆ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಆಯ್ತಲ್ವ, ಹಾಗಾಗಿ ರಾಮನ ಹತ್ರ ಹೋಗಬೇಕು, ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಅಯೋಧ್ಯೆಗೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.